ಕ್ಷೇತ್ರದಲ್ಲಿ ಶುಂಠಿ ಕೃಷಿಯು ಹೆಚ್ಚಿನ ಪ್ರಮಾಣದಲ್ಲಿ ಇರುವ ಕಾರಣ ಕಾರ್ಮಿಕರು ಅತ್ತ ಮುಖ ಮಾಡಿದ್ದು, ಅವರು ಹೆಚ್ಚಿಗೆ ಕೂಲಿ ಕೊಡುವ ಕಾರಣ ಕೃಷಿ ಕೆಲಸಕ್ಕೆ ಕಾರ್ಮಿಕರು ಬರುತ್ತಿಲ್ಲ. ಇದರಿಂದ ರೈತರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ದುಂಡಶಿ ಹೋಬಳಿಯ ಸರಿಸುಮಾರು ಕೃಷಿ ಕ್ಷೇತ್ರದ ಒಟ್ಟು ಭೂಮಿ ಹನ್ನೆರಡು ಸಾವಿರದ ಎಂಟುನೂರ ನಲವತ್ತು ಹೆಕ್ಟೇರ್ ಇದ್ದು, ಇದರಲ್ಲಿ ಕಳೆದ ವರ್ಷ ಮುನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಇದ್ದ ಶುಂಠಿ ಬೆಳೆಯು ಈ ವರ್ಷ ಸುಮಾರು ಆರರಿಂದ ಎಂಟುನೂರು ಹೆಕ್ಟೇರ್ ಪ್ರದೇಶ ವ್ಯಾಪಿಸಿಕೊಂಡಿದೆ. ಹದಿನೆಂಟು ತಿಂಗಳು ಲಾವಣಿ ರೂಪದಲ್ಲಿ ರೈತರು ತಮ್ಮ ಹೊಲ ಗದ್ದೆ ಬೇರೆಯವರ ಎಕರೆಗೆ ಒಂದು ಲಕ್ಷ ರೂಪಾಯಿಯಂತೆ ಹಾಕುತ್ತಿರುವ ಪರಿ ನಿರ್ಮಾಣವಾಗಿದೆ. ಇದರಿಂದ ಇತರೆ ಬೆಳೆಗಳ ಪ್ರಮಾಣ ಕುಸಿತ ಕಾಣುತ್ತಿದೆ. ಶುಂಠಿ ಬೆಳೆ ಹೆಚ್ಚಿನ ಕ್ಷೇತ್ರದಲ್ಲಿ ಬೆಳೆದಿರುವುದರಿಂದ ಭತ್ತ ಹಾಗೂ ಗೋವಿನ ಜೋಳ ಬೆಳೆಯ ಕುಸಿತ ಕಂಡಿದ್ದು, ಅಕ್ಕಿಯನ್ನ ರೈತರು ಬೇರೆ ಕಡೆ ಹೆಚ್ಚು ಬೆಲೆಗೆ ತೆಗೆದುಕೊಂಡು ತಿನ್ನುವಂತಾಗಿದೆ ಎಂದು ನೇರಲಗಿ ಗ್ರಾಮದ ರೈತ ರಾಮಣ್ಣ ಹೇಳಿದರು. ಇನ್ನು ರೈತರಾದ ಸೋಮಶೇಖರ ಮಾತನಾಡಿ, ಪ್ರತಿ ವರ್ಷ ರೈತರು ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆಗಳು ಹಾಳಾಗುತ್ತಿದ್ದು, ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ಹಾಕಿದ್ದು ಲಾಭವಾಗದೇ ಇದ್ದಂತಹ ನಾಲ್ಕು ಎಕರೆ ಜಮೀನು ಶುಂಠಿ ಬೆಳೆಗೆ ಹಾಕಿ ಸಾಲವನ್ನ ಸರಿ ಮಾಡಿದ್ದೇವೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಶುಂಠಿ ಬೆಳೆ ಪ್ರಮಾಣ ಹೆಚ್ಚಿಗೆ ಆಗಿದ್ದು, ಇದಕ್ಕೆ ಸರ್ಕಾರದಿಂದ ಯಾವುದೇ ಯೋಜನೆ ಇಲ್ಲ. ಕೆಲ ರೈತರೇ ಶುಂಠಿ ಬೆಳೆಗಾರರ ಜೊತೆ ಸೇರಿ ತಾವು ಪಾಲುದಾರರಾಗಿ ಕೃಷಿ ಮಾಡುತ್ತಿದ್ದು, ಹೊರ ರಾಜ್ಯ ಜಿಲ್ಲೆಯವರೇ ಹೆಚ್ಚಿದ್ದು, ನಮ್ಮ ರೈತರೇ ಮಾಡಿದ್ರೆ ಲಾಭ ಪಡೆಯಬಹುದು ಎಂದು ತಾಲೂಕು ಸಹಾಯಕ ತೋಟಗಾರಿಕೆ ನಿರ್ದೇಶಕ ಕಿಶೋರ್ ನಾಯ್ಕ ಹೇಳಿದರು. ಇನ್ನು ಹೊರ ರಾಜ್ಯ ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು, ಹೊರ ಜಿಲ್ಲೆಯ ಮಂಗಳೂರು, ಉತ್ತರ ಕನ್ನಡ, ಉಡುಪಿ ಹೀಗೆ ಬೇರೆ ಕಡೆಯಿಂದ ಶುಂಠಿ ಬೆಳೆಗಾರರು ಬಂದು ರೈತರಿಂದ ಜಮೀನು ಪಡೆದು ಹೆಚ್ಚಿಗೆ ಲಾಭ ಮಾಡಿಕೊಂಡು ಹೋಗುತ್ತಿದ್ದು, ಭೂಮಿಯ ಸತ್ವ ಕಳೆದು ಹೋಗುತ್ತಿದೆ ಎನ್ನುವುದು ಇಲ್ಲಿನ ರೈತರ ದುಗುಡಾಗಿದೆ. Suresh Yaligara, nine live news, Shiggavi.